ಹಾಯ್, ಹಲೋ, ನಮಸ್ಕಾರ. ಇದು ಏನಂತ ಗೊತ್ತಾ ನಿಮಗೆ? ಇದೇ ರೀ ಸೌತೆ ಹಣ್ಣು. ಸೌತೆಕಾಯಿ ಬಲ್ತು ಈಗ ಹಣ್ಣಾಗಿದೆ. ಮೊನ್ನೆ ಅಪ್ಪ ಅಮ್ಮ ಎತ್ಕೊಂಡ್ಬಂದಿದ್ರು. ಇದು ಒಂಥರ special ಮಲೆನಾಡಿನಲ್ಲಿ. ಸಾಂಬಾರ್ಗೂ ಸೈ, ಸಿಹಿ ಕಡುಬು ಮಾಡೋದಕ್ಕೂ ಸೈ. ಇದೊಂಥರ ಒಳ್ಳೆ ತರಕಾರಿ. ಅಮ್ಮ ಇವತ್ತು ಸೌತೆ ಹಣ್ಣಿನ ಹುಳಿ ಮಾಡ್ತೀನಿ ಅಂದ್ರು, ಅದೇ ರೀ ಸಾಂಬಾರ್ ಮಾಡ್ತೀನಿ ಅಂದ್ರು. ಅವರೇನೋ ಸಾಂಬಾರ್ ಮಾಡಿದ್ರು, ನಾನೊಂದು ಬೇರೆ ರೆಸಿಪಿ ಮಾಡೋಣ ಅಂತ ಹೊರಟೆ. ಸೌತೆ ಹಣ್ಣಿನ ಹಲ್ವಾ ಮಾಡೋಣ ಅಂತ. ಸೌತೆ ಹಣ್ಣನ್ನು ತಂದು ಸಿಪ್ಪೆ ತೆಗೆದು ಅದನ್ನು ತುರಿದು, ತುರಿದಿರೋ ಸೌತೆ ಹಣ್ಣಿಗೆ ಕಾಯಿ ತುರಿ, ಚೂರೇ ಚೂರು ಉಪ್ಪು ಹಾಕಿ ಬೇಯಿಸಕ್ಕಿಡಬೇಕು. ಅದು ಸ್ವಲ್ಪ ಬೆಂದ ಮೇಲೆ ಸಕ್ಕರೆ ಹಾಕಿ ಕೈ ಆಡ್ತಾನೆ ಇರಬೇಕು. ಎಲ್ಲಿವರೆಗೆ ಅಂದರೆ ನೀರಿನ ಅಂಶ ಹೋಗೋವರೆಗೆ. ಆ ನಂತರ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ ಹುರಿದು ಸೇರಿಸ್ಕೊಂಡ್ರೆ ಆಯಿತು, ಹಲ್ವಾ ರೆಡಿ ಆಗತ್ತೆ. ಇದು ಮಾತ್ರ ತುಂಬಾ ಚೆನ್ನಾಗಿರತ್ತೆ. ಟ್ರೈ ಮಾಡಿ ನಿಮ್ಮ ಮನೇಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ.